ಅಂತ ಹೇಳಿ ಇಂದ್ರಾಯಿ ಹಾಸ್ಪಿಟಲ್ ಆಗಿ ಸುಪ್ರೀಂದ್ರ ಕೆಲಸ ಮಾಡಿದ್ರು ಸರ್ ಅಲ್ಲಿ ಡಾಕ್ಟರ್ ಅನಿರುದ್ಧ ಅವರು ಹೋಮಿಯೋ ಸೆಕ್ಷನ್ ಹರಾಜಿಂದ ಸ್ಟಾರ್ಟ್ ಮಾಡಿದ್ರು ತ್ರೀ ಮಂತ್ಸ್ ಇಂದ ನನಗೆ ಏನಂತ ಹೇಳಿ ರೂಮಿ ಕರೆಯೋದು ಫಸ್ಟ್ ಫೋನ್ ತಗೊಳೋದು ರೆಕಾರ್ಡಿಂಗ್ ಮಾಡ್ತೀನಿ ಇಲ್ಲ ನೋಡೋದು ಅವರು ಮತ್ತೆ ಕ್ಯಾಮ್ರಾ ಇಲ್ಲ ಬರೋದು ರೆಕಾರ್ಡಿಂಗ್ ಇಲ್ಲ ಅಂದ್ರೆ ಡ್ರಾ ಮಾಡೋದು ಡೋರ್ ಹಾಕೋದು ಹಾಗೆ ಒಂದು ಮನೆ ಮೇಲೆ ಎಲ್ಲ ಕೈ ಹಾಕೋದು ಕುತ್ಕೊಳ್ಳೋದು ಪ್ಯಾಂಟ್ ಒಳಗೆಲ್ಲ ಕೈ ಹಾಕೋದು ಯಾವ ತರ ಅಂದ್ರೆ ಒಂದು ಹೆಣ್ಮಕ್ಳಿಗೆ ಯಾವ ತರ ಹೆಣ್ಮಕ್ ಯೂಸ್ ಮಾಡ್ತಾರ ಆ ತರ ಯೂಸ್ ಮಾಡ್ಕೊತಿದ್ದ ದುಡ್ಡು ಕೊಡೋದು ಕೈ ಹಾಕೋದು ದುಡ್ಡದ ಆಸೆ ಕೊಟ್ಟ ಏನ್ ಬೇಕು ಎಲ್ಲ ನಾನು ಕೊಡ್ತೀನಿ ದುಡ್ಡು ಆಗಿ ಫೈನಾನ್ಷಿಯಲ್ ಸಪೋರ್ಟ್ ಆಗಿ ಏನೇನು ಏನೇನ್ ನೋಡಿಲ್ಲ ಜೀವನದಾಗಿ ಎಲ್ಲ ತೋರಿಸ್ತೀನಿ ನಾನು ನನ್ನ ಜೊತೆ ಸೆಕ್ಸಲ್ ಅಂದ್ರೆ ಸೆಕ್ಸ್ ಮಾಡ್ಬೇಕು ನಿನ್ನ ನನ್ನ ಜೊತೆ ಹೆಸರು ಡಾಕ್ಟರ್ ಅನಿರುದ್ಧ ಅಂತ ಹೇಳಿ ಅವ್ರ ಹೆಸರು ನೆಕ್ಸ್ಟ್ ಅದು ನಾನು ನಾನು ನನಗೆ ಆಗಿಲ್ಲ ಅದು ಸರ್ ನಿಮ್ಮ ಹತ್ರ ಏನಿಲ್ಲ ದೊಡ್ಡ ಎಲ್ಲರೂ ಇರ್ತವೆ ಇದು ದೊಡ್ಡದಲ್ಲ ಸರ್ ನಾನು ಅಂತ ಥರ ಅಲ್ಲ ನಾನು ಯಾಕಂದ್ರೆ ಮದುವೆ ಇದೆ ಇದ್ದಾರೆ ಅಂತ ಹೇಳಿದ್ಮೇಲೆ ದಿವಸ ಆದಮೇಲೆ ಮತ್ತೆ ಕಟ್ ನಿಮಗೆ ಈ ಥರ ನಿಮ್ಗೊಂದು ಒಳ್ಳೆ ಆಫರ್ ಕೊಡ್ತೀನಿ ಈ ಆಫರಿಂದ ನೀನು ಆ ಈ ಆಫರ್ ನೀನು ನೋ ಅಂತ ಹೇಳಲ್ಲ ನನಗೆ ಬಂತು ಅಂತ ಹೇಳಿ ಇಲ್ಲ ಸರ್ ನಾನು ನಿಮ್ಗೆ ಏನು ಹೇಳೋದು ನಂಗೆ ಅದು ಮಾತ್ರ ನಾನು ಎನ್ಕರೇಜ್ ಮಾಡಲ್ಲ ನಾನು ಇಲ್ಲ ಇವಾಗ ಪೇಷಂಟ್ ಇಷ್ಟು ಜನ ಬರ್ತಾರೆ ಈ ಪೇಷೆಂಟ್ಸ್ನ ನೀವು ಯಾವ ಪೇಷಂಟ್ ಬೇಕು ನೋಡಬೇಕು ಆ ಪೇಶೆಂಟ್ ಜೊತೆ ನನ್ನ ನಿನ್ ಜೊತೆ ಮಲಗತಿನಿ ನಾನು ಸರಿ ಏನು ಮಾತಾಡ್ತೀವಿ ಸರಿ ಯಾವ ತರ ಮಾತಾಡ್ತೀವಿ ಇಲ್ಲ ಈ ತರ ಹೋಟೆಯಲ್ಲಿ ಅನಿಸಿಕೆ ಕೊಟ್ಟಾಗ ಅವ್ರ ಹತ್ರ ನೀನು ಎಷ್ಟು ಸುಖ ಬರೀತಿಯೋ ನಿಟ್ಟಿದ್ದರು ಆ ಸುಖ ನಿನ್ನಲ್ಲಿ ಕೊಡ್ಬೋದು ಅವ್ರ ಜೊತೆ ಸುಖ ತಗೊಂಡು ಅವ್ರ ಜೊತೆ ಮಲ್ಕೊಂಡು ಅವ್ರ ಜೊತೆ ಎಂಜಾಯ್ ಮಾಡಿ ನೀನು ನನ್ನ ಹತ್ರ ನನ್ನೇ ನನ್ನ ಹತ್ರ ಅದು ಡಿಲೆಕ್ಬೋದೆ ಅದ್ರಾಯ ಹಾಸ್ಪಿಟಲ್ ಡಿಲೆಕ್ಸ್ ಹುಡುಕಿಂತಿದೆ ಅದ್ರ ಮಲ್ಲಿ ನನಗೆ ಈವ್ನಿಂಗ್ ಆಗಿ ನೈಟ್ ಆಗಲಿ ಯಾವಾಗೆಲ್ಲ ಬರಬಹುದು ಸಿಕ್ಸ್ ಓ ಕ್ಲಾಕ್ ಕ್ಲೋಸ್ ಆಗುತ್ತೆ ಹಾಸ್ಪಿಟಲ್ ಆದ್ಮೇಲೆ ನೀನ್ ಬಂದ್ರೆ ಆಸ್ಪಿಟಲ್ ನೋಡ್ಬೇಕು ಅಂತೇಳಿ ಹೇಳಿದ್ರು ನಾನು ಅದಕ್ಕೆ ಒಪ್ಪಿಲ್ಲ ಸರ್ ನನಗೆ ಯಾಕಂದ್ರೆ ನನ್ಗೆ ಹೆಣ್ಮಕ್ಳಿಗೆ ಸರ್ ಬೇಡ ನನ್ನ ನಂಬಿ ಜನ ಬಂದ್ಸ್ ಇನ್ನೊಂದು ತೋರಿಸ್ಕೊತಿದಾರೆ ದೇವರು ಅಂತ ಹೇಳಿ ಬರ್ತಾರೆ ಗಂಡನ ಬಿಟ್ರೆ ಈಗ ಡಾಕ್ಟರ್ ಅಂದ್ರೆ ನಾವು ಏನಾಗಿ ತೋರಿಸ್ಕೊಳೋದು ಅಲ್ಲಿ ಅವರು ಆಗಿದ್ದಾಗ ಕೂಡ ಡಾಕ್ಟರ್ ಕರೆದು ಓಟಿ ಕರೆದು ನನಗೆಲ್ಲ ತೋರಿಸ್ತಿದ್ದ ಕೈಗಳು ಹಾಕಿಸ್ತಿದ್ದ ಅಂದ್ರೆ ಪ್ರೆಸರ್ ಕೊಡ್ಬೇಕು ಎಕ್ಟಿಕ್ ಟೈಮ್ ಅಲ್ಲಿ ಕೈಗಳು ಹಾಕಿಸ್ತಿದ್ದ ನನಗೆ ಇವೆಲ್ಲ ಬೇಡ ಸರ್ ಅಂತ ಬಿಟ್ಟು ಬಂದ್ರು ಹೊಟ್ಟೆ ರೂಮಿ ಕರ್ಕೊಂಡು ನಾನಿನ ಇಮಿಡಿಯೇಟ್ ಆಗಿ ತೆಗಿದೀನಿ ಆ ಪವರ್ ಇದೆ ಈ ಅಂತ ಮಾಡಲ್ಲ ಯಾಕಂದ್ರೆ ನಂಬಿ ಬರ್ತಾರೆ ಹೆಣ್ಮಕ್ಳು ಯಾಕಂದ್ರೆ ಅಕ್ಕ ತಂಗಿಯವ್ರೆಲ್ಲ ಇದ್ದಾರೆ ನನ್ಗೂ ಅಕ್ಕ ತಂಗಾರೆ ಅಂತ ಹೇಳಿ ನಾನು ಹೇಳಿದಕ್ಕೆ ಅವರು ಇಮಿಡಿಯೇಟ್ ನನಗೆ ನ್ಯಾಯ ಬೇಕು ಸರ್ ನಾನು ಯಾರು ಹೆಣ್ಮಕ್ಳಿಗೆ ಈಗ ಆಗ್ಬಾರ್ದು ಸರ್ ಹೋಗಿದ್ದವರಿಗೆ ಶೀಲಕ್ಕೆ ಗ್ಯಾರಂಟಿ ಇಲ್ಲ ಸರ್ ಅದೇ ಏನೇ ಇಲ್ಲ ಅವರಿಗೆ